Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ 37 ಏನಾಯಿತು ಅಂತ ನೋಡೋಣ. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಹರಿ ಮತ್ತು ಚಂದನ ಬೆಂಗಳೂರಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಮದುವೆ ಮಾಡಿಕೊಂಡು ಶ್ರೀಗಂಧದ ಗುಡಿ ಮನೆಗೆ ಬಂದಿರಬೇಕಾದ್ರೆ ಇವರೆಲ್ಲರೂ welcome ಮಾಡ್ತಾ ಇದ್ದಾರೆ. ಆರತಿ ಭಾರತಿ ಆರತಿ ಎತ್ತಾ ಇರ್ತಾಳೆ, ಅವರಮ್ಮ ಅಡ್ಡ ಬಂದು ಆರತಿ ತಟ್ಟೆನ ಬಿಸಾಕ್ಬಿಡ್ತಾಳೆ. ಎಲ್ಲ ಜನರು ನೋಡ್ತಾ ಇರ್ತಾರೆ ಈ ತಮಾಷೆ ನೋಡ್ದ ಹಾಗೆ. ಹಾಗೆ ನೀನು ಯಾಕೆ ಇಲ್ಲಿ ಆರತಿ ಮಾಡ್ತಾ ಇದೀಯ, ನಿಂಗೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಹೇಳಿ ಮಗಳನ್ನ ಎಳ್ಕೊಂಡು ಹೋಗ್ಬಿಡ್ತಾರೆ. ಮುತ್ತುರಾಜ್ ಅವಾಗ ಹೇಳ್ತಾನೆ, ಇರಿ ಸ್ವಲ್ಪ ನಾನು ಒಳಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಮತ್ತೆ ಒಂದು ಆರತಿ ತಟ್ಟೆನ ತೊಗೊಂಡು ಬರ್ತಾನೆ. ಒಳಗಡೆ ಹೋಗಿ ಮೂವರು ಅಣ್ಣ ತಮ್ಮಂದರು ಸೇರಿ ನವ ಜೋಡಿಗೆ ಆರತಿ ಮಾಡ್ತಾರೆ ಖುಷಿಯಿಂದ. ಊರಲ್ಲಿರೋ ಜನಗಳೆಲ್ಲ ನೋಡ್ತಾ ಇರ್ತಾರೆ, ಏನಪ್ಪ ಇವ್ರು ಮಾಡ್ತಾ ಇದ್ದಾರೆ ಅಂತಂದು ಆಶ್ಚರ್ಯವಾಗಿ. ಆವಾಗ ಒಂದು ಪಾಪ್ಯುಲರ್ ಕನ್ನಡ ಸಾಂಗನ್ನು ಹಾಕ್ತಾರೆ. ನಂದ ದೀಪ ಮನೆಯ ದೀಪ ಅಂತ ಒಂದು ಸಾಂಗ್ ಇದೆಯಲ್ಲ, ಆ ಸಾಂಗನ್ನು ಪ್ಲೇ ಮಾಡ್ತಾರೆ. ತುಂಬ ಸಂತೋಷವಾಗಿ ಮೂವರು ಅಣ್ಣ ತಮ್ಮಂದ್ರೆಲ್ಲ ಆರತಿ ಎತ್ಬಿಟ್ಟು ಅದನ್ನು ಸೈಡಿಗೆ ಹಾಕ್ತಾರೆ. ಬನ್ನಿ ಒಳಗಡೆ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವರಪ್ಪ ಬರ್ತಾರೆ ಕುಡ್ಕೊಂಡು ತೂರಾಡ್ಕೊಂಡು ನಟರಾಜ್ ಅವರು. ಹಾಗೆ ಜನನ್ನೆಲ್ಲ ನೋಡಿ ಹೇಳ್ತಾರೆ, ನಮ್ಮ ಮನೆಗೆ ಒಂದು ಯಾವುದು ಹೆಣ್ಣು ದಿಕ್ಕೇ ಇಲ್ಲ, ಹೆಣ್ಣು ಬರೋದೇ ಇಲ್ಲ, ಸೊಸೆ ಬರೋದೇ ಇಲ್ಲ ಅಂತ ಆಡ್ಕೊತಾ ಇದ್ರಲ್ಲ, ನೋಡಿ ಇವಾಗ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳ್ತಾರೆ. ಹಾಗೆ ಬ್ಯೂಟಿಫುಲ್ ಸೊಸೆ, ನಾನು ನಿಮ್ಮ ಮಾವ ಅಂತಲೂ ಪರಿಚಯ ಮಾಡ್ಕೊಳ್ತಾರೆ ತಾವೇ ನಟರಾಜ್ ಅವರು. ಹಾಗೆ ಕುಡ್ಕೊಂಡು ಡಾನ್ಸ್ ಮಾಡ್ತಾ ಇರ್ತಾರೆ. ಈ ಚಂದನಾಗ ನೋಡಿ ಗಾಬರಿ ಆಗಿಬಿಡುತ್ತೆ, ಏನ್ರಿ ಇದೆಲ್ಲ ಸೊಸೆ ಎಲ್ಲ ಅಂತ ಅಂದ ತಕ್ಷಣ ಅವಳಿಗೆ ಅರಗಿಸ್ಕೊಳಕ್ಕಾಗೋದಿಲ್ಲ, ಇದೆಲ್ಲ ಹೊಸದಂತಾರೆ. ಏನು ತಮಾಷೆ ನೋಡ್ತಾ ಇದ್ದೀರಾ ನಿಂತು ಅಂತ ಜನಗಳಿಗೆಲ್ಲ ಬೈದು ಕಳಿಸ್ಬಿಡ್ತಾರೆ. ಜನಗಳು ನಗ್ತಾ ಇರ್ತಾರೆ ಇವು ಡ್ಯಾನ್ಸ್ ಮಾಡೋದನ್ನು. ಅದಕ್ಕೆ ನಟರಾಜ್ ಅವರು ಬೈದು ಕಳಿಸ್ಬಿಡ್ತಾರೆ ಅವ್ರಿಗೆಲ್ಲ. ಹರಿ ಹೇಳ್ತಾನೆ, ಅಣ್ಣ ಪ್ಲೀಸ್ ಏನಾದರೂ ಮಾಡೋಣ ಅಂತ ಹೇಳಿದಾಗ ಮುತ್ತುರಾಜ್ ಅವರಪ್ಪನ್ನ ಕರ್ಕೊಂಬಂದು ಅಲ್ಲಿ ತೂರಾಡ್ತಾ ಇರ್ತಾರಲ್ಲ, ಅಲ್ಲಿ ಮಂಚ ಇರುತ್ತೆ, ಆ ಕಾಟ್ ಮೇಲೆ ಮಲಗಿಸ್ಬಿಡ್ತಾರೆ. ಮಲಗಿಸ್ಬಿಟ್ಟು ಆಯಿತು ಇನ್ನು ಒಳಗಡೆ ಹೋಗೋಣ ಬನ್ನಿ ಅಂತ ಹೇಳಿ ಎಲ್ಲ ಜೋಡಿನ ಮತ್ತು ಅಣ್ಣ ತಮ್ಮಂದ್ರೆಲ್ಲ ಒಳಗಡೆ ಹೋಗ್ತಾರೆ. ಈ ಕಡೆ ಫುಲ್ ರಾತ್ರಿ ಆಗಿಬಿಟ್ಟಿರುತ್ತೆ. ಚಂದನ ಅವರಪ್ಪ ಅಮ್ಮನ ಮನೇಲಿ ಏನು ನಡೆಯುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ದಾಸವರು, ದಾಸಲ್ಲ, ಅವರಪ್ಪ ಮಹಾಬಲ ಅವರು ರೂಮಲ್ಲಿ ಕುತ್ಕೊಂಡು ಅಳ್ತಾ ಇರ್ತಾರೆ ಒಬ್ಬರೇ ಬಾಗ್ಲಾಕೊಂಡು. ಈ ಕಡೆ ಚಂದನ ಅವ್ರ ತಾಯಿ ತುಂಬಾ ಅಳ್ತಾ ಇರ್ತಾರೆ, ಬೀಗರು ಪಕ್ಕದಲ್ಲೇ ಕುತ್ಕೊಂಡಿರ್ತಾರೆ. ಸೊಸೆ ದಿವ್ಯ ಬಂದು ಅತ್ತೆ ನೀರಾದರೂ ಕುಡೀರಿ ಅಂತ ಹೇಳ್ತಾಳೆ. ಏನಮ್ಮ ನೀರು ಯಾಕೆ ಕುಡಿಯೋದು, ಎಳ್ಳು ನೀರು ಬಿಟ್ಟು ಹೋದ್ಲಲ್ಲ, ಇನ್ಯಾಕೆ ನೀರು ಕುಡಿಬೇಕು ಅಂತ ಅಂದಾಗ, ಬೀಗ್ತಿ ಕೂತಿರ್ತಾರಲ್ಲ ಪಕ್ಕದಲ್ಲಿ, ಅವ್ರು ತುಂಬಾ ಬೈತಾರೆ, ಹೀಗೆಲ್ಲ ಮಾಡಿದರೆ ಮಗಳು ವಾಪಸ್ ಬರ್ತಾಳ ಅಂತಂದು. ಮಹಾಬಲ ಅವರು ಅಳ್ತಾ ಇದ್ದಾರೆ, ನಿಮ್ಮ ಮಾವನೂ ಏನು ತಿಂದಿಲ್ಲ, ಹಾಗೆ ರೂಮಲ್ಲಿ ಕುತ್ಕೊಂಡು ಅಳ್ತಾ ಇದ್ದಾರೆ, ಏನಾಯಿತು ಅಂತ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ರೂಮ್ ಕಡೆಗೆ ಬಂದು ಎಲ್ಲರೂ ಬಾಗಿಲು ಬಡಿತಾರೆ. ಮಹಾಬಲ ಅವರು ನನ್ನನ್ನು ಒಬ್ಬನೇ ಇರೋದಕ್ಕೆ ಬಿಡಿ ಅಂತ ಜೋರಾಗಿ ಅರಸ್ತಾರೆ. ಮತ್ತು ಇವರು ವಾಪಸ್ಸು ಬಂದು ಸೋಫಾ ಮೇಲೆ ಕುತ್ಕೋತಾರೆ. ಚಂದನ ತಾಯಿ ನಿನಗೇನು ಹೇಳಿಲ್ವಮ್ಮ ಅಂತ ಕೇಳ್ತಾಳೆ. ನೀನು ಅವಳು ತುಂಬ ಕ್ಲೋಸ್ ಆಗಿದ್ರಿ, ಒಂಚೂರು ಏನು ಗುಟ್ಟು ಬಿಟ್ಕೊಟ್ಟಿಲ್ವಲ್ಲ, ಏನಾಯಿತು ಏನು ಕತೆ ಅಂತ ವಿಚಾರಿಸ್ತಾಳೆ. ಇಲ್ಲ ಅತ್ತೆ, ನನಗಂತೂ ಅದೇನು ಹೇಳಿಲ್ಲ, ಬಟ್ ಆರ್ಯ ಅಂತೂ ಅವಳಿಗೆ ಇಷ್ಟನೇ ಆಗಿಲ್ಲ, ಬಟ್ ಅವಳು ಅಡ್ಜಸ್ಟ್ ಆಗೋದಕ್ಕೆ ತುಂಬಾ ಪ್ರಯತ್ನ ಪಟ್ಲು, ಬಟ್ ಅವನು ಅಡ್ಜಸ್ಟೇ ಆಗಲಿಲ್ಲ ಅಂತ ಹೇಳ್ತಾಳೆ. ಮದುವೆ ಮನೆಯಿಂದ ಹಾಗೆ ಓಡೋಗಿದ್ರೆ ಏನು ಇಷ್ಟೊಂದು ನೋವಾಗ್ತಾ ಇರಲಿಲ್ಲ, ಅದು ಬೇರೆ ಅವನು ಯಾರೋ ಎಷ್ಟು ದಿನದಿಂದ ಪರಿಚಯನೋ ಏನೋ, ಅವನು ಬೇರೆ ಕಟ್ಕೊಂಡು ಡ್ರೈವರ್ನ ಕಟ್ಕೊಂಡು ಓಡೋಗಿದ್ದಾಳೆ, ಇದನ್ನೇ ನನಗೆ ಸಹಿಸೋಕ್ಕಾಗ್ತಾ ಇಲ್ಲ ಅಂತ ಅವ್ರ ಅತ್ತೆ ತುಂಬ ಬೇಜಾರಲ್ಲಿ ಅಳ್ತಾಳೆ. ಅಂತೂ ಇಂತೂ ಚಂದನ ಮತ್ತು ಹರಿ ಒಳಗಡೆ ಮನೆ ಒಳಗಡೆ ಬಂದರು. ಇನ್ನೇನು ಮನೆ ತುಂಬಿಸ್ಕೊಳೋ ಶಾಸ್ತ್ರನೂ ಆದಂಗೆ. ಇವಳು ನಿಧಾನಕ್ಕೆ ನೋಡಿಕೊಂಡು ಬರ್ತಾಳೆ. ಬಾಗಿಲೊಳಗಡೆನೆ ಇಬ್ಬರು ಹೊಸ್ಲು ದಾಟ್ಕೊಂಡು ಇಬ್ಬರೂ ಒಂದೇ ಸಮವಾಗಿ ಕಾಲಿಟ್ಕೊಂಡು ಒಳಗಡೆ ಬರ್ತಾರೆ ಇಬ್ಬರು. ಪಾಪ ಯಾರು ಶಾಸ್ತ್ರ ಮಾಡೋರಿಲ್ಲ ಅಂದ ತಕ್ಷಣವೇ ಇವರೇ ಇಬ್ಬರು ಬಾಗಿಲು ದಾಟ್ಕೊಂಡು ಸಮವಾಗಿ ಇಬ್ಬರು ಕಾಲಿಟ್ಕೊಂಡು ಮೆಲ್ಲಗೆ ಬರ್ತಾರೆ. ಇವಳಿಗೆ ಚೇರನ್ನು ರೆಡಿ ಮಾಡಿ ಕೊಡ್ತಾರೆ ಕುತ್ಕೊಳ್ಳಿ ಅಂತಂದು. ಆ ಚೇರಲ್ಲೇ ಮುರಿದಂಗಾಗಿರುತ್ತೆ, ಹಾಗೂ ಹೇಗೋ ಒಂದು ಕುಂದಿರ್ಸ್ಬಿಡ್ತಾರೆ. ಎಲ್ಲರೂ ಕುತ್ಕೋತಾರೆ, ಒಬ್ರಿಗೊಬ್ರು ಪರಿಚಯ ಮಾಡ್ಕೋತಾರೆ. ಅವ್ರ ಮಾವ ಹೊರ್ಗಡೆ ನಟರಾಜ್ ಅವರು ನನ್ನ ಸೊಸೆಗೆ ನನ್ನ ಬಗ್ಗೆ ಪರಿಚಯ ಮಾಡಿಕೊಡೋದಿಲ್ವೇನೋ ಅಂತ ಜೋರಾಗಿ ಅರಸ್ತಾರೆ. ಇವಳು ಒಂಥರ ಏನಾಯಿತು ಅಂತ ಗಾಬರಿ ಆಗ್ತಾಳೆ. ಒಬ್ಬೊಬ್ಬರಾಗೆ ಪರಿಚಯ ಮಾಡ್ಕೊಂಡಿದ್ದು ಅವ್ರಿಗೂ ನಮಸ್ಕಾರ ಮಾಡಿಕೊಂಡು ನಗಾಡ್ತಾಳೆ ಸ್ವಲ್ಪ. ಹಾಗೆ ಕಂಟಿ ಎದ್ದು ಹೊರಗಡೆ ಬರ್ತಾನೆ ಅವರಪ್ಪನ ವಿಚಾರ್ಸೋಕ್ಕೆ. ಕಂಟಿ ಹೊರಗಡೆ ಬಂದು ಅಪ್ಪನಿಗೆ ಚೆನ್ನಾಗಿ ಬೈತಾನೆ. ಅಷ್ಟರೊಳಗೆ ಹಿಂದೆಯೇ ಮುತ್ತುರಾಜ್ ಬಂದು ಇವರಿಬ್ರದ್ದು ಜಗಳ ಬಿಡಿಸ್ತಾನೆ. ಏ ಸುಮ್ಮನಿರೋ, ಒಳಗಡೆ ನೀನೇ ಗೊತ್ತಾಗಂಗೆ ಮಾಡ್ತೀಯ, ಸುಮ್ಮನಿರೋ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ನೀನು ಒಳಗಡೆ ಹೋಗು ಅಂತ ಹೇಳಿ ಮುತ್ತುರಾಜ್, ಅಪ್ಪ ನೀವು ಸ್ವಲ್ಪ ಮಲ್ಕೊಳ್ಳಿ, ನಾನು ಆಮೇಲೆ ಊಟ ತಂದು ಕೊಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡಿ ಒಳಗಡೆ ಬರ್ತಾನೆ. ಇವರಿಬ್ಬರು ಒಳಗಡೆ ಹೋಗ್ತಾರೆ, ಇವರು ಮಲ್ಕೊಳಕ್ಕೆ ಹೋಗ್ತಾರೆ. ಈ ಕಡೆ ಚಂದನಗೆ ಸ್ವೀಟು ತಂದು ಕೊಡ್ತಾನೆ ಮಯೂರ. ಹೇಗಿದೆ ಸ್ವೀಟು ತಿಂದು ನೋಡಿ, ಪಾಯಸ ಮತ್ತು ಕೊಬ್ಬರಿ ಬರ್ಫಿ ಅಣ್ಣನೇ ಮಾಡಿರೋದು, ಸಖತ್ತಾಗಿ ಮಾಡ್ತಾನೆ ಅಂತಂದು ಹೊಗಳ್ತಾನೆ ಅಣ್ಣನ. ಇವಳು ತಿಂತಾಳೆ ಸ್ವೀಟ್ನ. ಹೇಗಿದೆ ಅಂತ ಕೇಳಿದಾಗ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಹಾಗೆ ಇವರೆಲ್ಲರೂ ಒಬ್ರಿಗೊಬ್ಬರು ಮುಖ ಮುಖ ನೋಡ್ಕೊತಾ ಇರ್ತಾರೆ. ಚಂದನ ಹೇಳ್ತಾಳೆ, ನಿಮ್ಮ ಜೊತೆಗೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾಳೆ. ಬನ್ನಿ ನಿಮಗೆ ರೂಮ್ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರೊಳಗೆ ಮುತ್ತುರಾಜ್ ಕರೆದು ದೀಪ ಹಚ್ಚಿಸು ಅವ್ರ ಕೈಯಿಂದ ಅಂತ ಹೇಳ್ತಾನೆ. ಅಣ್ಣ ಅವಳು ದೀಪ ಅಲ್ಲ ಚಂದನ ಅಂತ ಹೇಳಿದಾಗ, ಅಯ್ಯೋ ದೀಪ ದೇವ್ರ ಮುಂದೆ ದೀಪ ಹಚ್ಚು ಅಂತ ಹೇಳ್ತಾನೆ. ಅದಕ್ಕೆ ಚಂದನ, ನೀವು ತಪ್ಪಾಗಿ ತಿಳ್ಕೊತಾ ಇದ್ದೀರಾ, ನನ್ನಿಂದ ಇವನ್ನೆಲ್ಲ ಯಾಕೆ ಮಾಡಿಸ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆವಾಗ ಹರಿ ಹೇಳ್ತಾನೆ, ಅಣ್ಣ ಮಾತಾಡ್ತಾ ಇದ್ದಾರಲ್ಲ ಮಾತಾಡಲಿ ಇರಿ ಅಂತ ಹೇಳಿದಾಗ ಮುತ್ತುರಾಜ್ ಹೇಳ್ತಾನೆ, ನಾವೆಲ್ಲರೂ ತಾಯಿಲ್ಲದ ತಬ್ಬಲಿಗಳು, ನಮ್ಮ ಅಮ್ಮ ಹೋದ್ಮೇಲೆ ನಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ನಡೆದಿಲ್ಲ, ಇದೇ ಮೊದಲು ನೀವು ನಮ್ಮ ತಾಯಿ ಸ್ಥಾನದಲ್ಲಿ ಬಂದಿದ್ದೀರಾ, ಹಾಗೆ ಹೀಗೆ ಸೆಂಟಿಮೆಂಟ್ ಮಾತಾಡ್ತಾ ಇರಬೇಕಾದ್ರೆ ಇವನು ಕಡೆ ತಮ್ಮ ಮಯೂರ ಬಂದು ಅವ್ರ ಅಣ್ಣನ ಹತ್ರ ಅಳ್ತಾನೆ, ಅಮ್ಮ ಅಂತಂದು. ಏ ಚಿಕ್ಕ ಹುಡುಗನ ಥರ ಅಳಬೇಡ, ಸುಮ್ಮನಿರೋ, ನಾವೆಲ್ಲ ಇದ್ದೀವಲ್ಲ, ನಾನಿದ್ದೀನಿ ಬಿಡು ನಿಮಗೆ, ಅಣ್ಣನ ಥರ ಅಮ್ಮನ ಥರ ಅಂತ ಹೇಳಿ ಒಬ್ರಿಗೊಬ್ರು ಅಪ್ಕೊಂಡು ಅಳ್ತಾ ಇರ್ತಾರೆ. ಇದನ್ನು ನೋಡಿಬಿಟ್ಟು ಫೀಲ್ ಆಗ್ತಾಳೆ, ಹೋಗಿ ದೀಪ ಮುಡಿಸ್ತಾಳೆ, ದೇವ್ರ ಪೂಜೆ ಮಾಡ್ತಾಳೆ, ಉದ್ದಿನ ಕಡ್ಡಿ ಬೆಳಗ್ಬಿಟ್ಟು. ಅಲ್ಲಿಗೆ ಇವರೆಲ್ಲನೂ ನೋಡಿ ತುಂಬಾ ಖುಷಿ ಪಡ್ತಾರೆ. ನೋಡ್ರು ಅಲ್ಲಿ ಅಂತಂದು ತುಂಬಾ ಅವರು ಮುಖದಲ್ಲೇ ಎದ್ದು ಕಾಣಿಸ್ತಾ ಇರುತ್ತೆ. ಇವ್ರ ಸಂತೋಷ ನೋಡೋಕ್ಕೆ ಆಗೋದೇ ಇಲ್ಲ, ಅಷ್ಟೊಂದು ಖುಷಿ ಪಡ್ತಾ ಇರ್ತಾರೆ. ಹಾಗೆ ಒಡ ಹುಟ್ಟಿದವರು ಸಾಂಗ್ ಇದೆಯಲ್ಲ ಪ್ರೇಮ ಅವ್ರದ್ದು, ಅದನ್ನು ಪ್ಲೇ ಮಾಡ್ತಾರೆ. ಇವಾಗ ಉದ್ನಿ ಕಡ್ಡಿ ಹಚ್ಬಿಟ್ಟು ದೀಪ ಬೆಳಗಿ ಕೈ ಮುಗಿದು ಇವರು ಅಣ್ಣ ತಮ್ಮಂದ್ರು ನಿಂತಿರ್ತಾರಲ್ಲ ಅವ್ರ ಹತ್ರ ಬರ್ತಾಳೆ ಚಂದನ. ಹರಿಗೆ ಹೇಳ್ತಾಳೆ, ಬನ್ನಿ ಮಾತಾಡಬೇಕು ಸ್ವಲ್ಪ ಅಂದಾಗ, ಬನ್ನಿ ರೂಮ್ ತೋರಿಸ್ತೀನಿ ಅಂತ ಹರಿ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಮೊದಲು ಅವರಿಗೆಲ್ಲ ಹೇಳಿ ಅವ್ರು ತಪ್ಪಾಗಿ ತಿಳ್ಕೊಂಡಿದ್ದಾರೆ, ನಾಳೆ ನಾನು ಹಾಸ್ಟೆಲ್ಗೆ ಹೋದರೆ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ, ಅವರು ನನ್ನ ತಾಯಿ ಸ್ಥಾನದಲ್ಲಿ ನೋಡ್ತಾ ಇದ್ದಾರೆ ಅಂತ ಅದನ್ನೆಲ್ಲ ಹೇಳ್ತಾಳೆ. ಅದೇ ನನಗೆ ಕಷ್ಟ ಆಗ್ತಾ ಇರೋದು ಅಂತ ಹೇಳಿದಾಗ ಏನೋ ಖುಷಿ ಪಡ್ತಾ ಇದ್ದಾರೆ, ಸಂತೋಷವಾಗಿದ್ದಾರೆ, ಆ ಖುಷಿನ ಹಾಳು ಮಾಡಬಾರ್ದು, ಇರಿ ನಾನು ನಾಳೆ ಹೇಳ್ತೀನಿ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಅವಳು ಒಪ್ಕೊಳೋದೇ ಇಲ್ಲ, ಬನ್ನಿ ಇವಾಗಲೇ ಹೇಳೋಣ, ನಿಜ ಅವರಿಗೂ ಗೊತ್ತಾಗಲಿ ಅಂತ ಹೇಳ್ತಾಳೆ ಚಂದನ. ಅಷ್ಟರೊಳಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ಹಾಗೆ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.